-namaskara. Namaste to all. Learning language, if uh, we can understand the concepts, it will be easy. If not, we feel really tough. While learning language, if at all we can actually focus on the stories, that would help us a lot. While listening to the stories, Many words will get registered in the mind. Isn't it? Today, let's learn a small story. I just will take only the first part here. And let's see how many sentences we'll be able to cover. First, I'm going to say the story, then, I'm going to explain. ಒಂದು ಊರು ಇತ್ತು ಆ ಊರಿನಲ್ಲಿ ಒಬ್ಬ ಭಿಕ್ಷುಕ ಇದ್ದ ಆ ಭಿಕ್ಷುಕ ಪ್ರತಿದಿನ ದೇವಸ್ಥಾನದ ಹತ್ತಿರ ಬರ್ತಾನೆ ಅಲ್ಲಿ ಕೂತ್ಕೊಳ್ತಾನೆ ಸಂಜೆಯವರೆಗೂ ಅಲ್ಲೇ ಇರ್ತಾನೆ ಸಂಜೆ ಏಳು ಅಥವಾ ಎಂಟು ಗಂಟೆವರೆಗೂ ಅಲ್ಲೇ ಇರ್ತಾನೆ ಆಮೇಲೆ ಅಲ್ಲಿಂದ ಹೋಗ್ತಾನೆ ಅಲ್ಲಿ ದೇವಸ್ಥಾನದ ಹಿಂದೆ ಸ್ವಲ್ಪ ಜಾಗ ಇತ್ತು ಆರ್ ಸ್ವಲ್ಪ ಸ್ಥಳ ಇತ್ತು ಆ ಜಾಗದಲ್ಲಿ ಅವನು ಮಲಗ್ತಾ ಇದ್ದ ಆ ಊರಿನಲ್ಲಿ ಒಬ್ಬ ರಾಜ ಇದ್ದ ಆ ರಾಜ ತುಂಬ ಒಳ್ಳೆಯವನು ಅಂತ ಪ್ರಸಿದ್ಧಿಯಾಗಿತ್ತು ಅವನು ತುಂಬ ಜನರಿಗೆ ಒಳ್ಳೆಯದು ಮಾಡಿದ್ದ ಅರ್ ಸಹಾಯ ಮಾಡಿದ್ದ ಆ ದಿನ ಸುಮಾರು ಒಂಬತ್ತು ಗಂಟೆ ಅಷ್ಟೊತ್ತಿಗೆ ರಾಜನ ಆಸ್ಥಾನದಿಂದ ಕೆಲವರು ಬಂದರು ಆರ್ ಕೆಲವರು ದೇವಸ್ಥಾನದ ಹತ್ತಿರ ಬಂದರು ಅವರು ಬಂದು ಎಲ್ಲವನ್ನೂ ನೋಡಿದ್ರು ನೋಡಿದ ಮೇಲೆ ಅವರು ಹೋದರು ಆಮೇಲೆ ಇಪ್ಪತ್ತು ಅಥವಾ ಮೂವತ್ತು ಜನ ಬಂದರು ಅವರು ರಸ್ತೆಯೆಲ್ಲ ಆರ್ ಸುತ್ತಲೂ ಕ್ಲೀನ್ ಮಾಡಿದ್ರು ಅದು ಆದ ನಂತರ ರಾಜನ ಆಸ್ಥಾನದಿಂದ ಇನ್ನೂ ಕೆಲವು ಜನ ಬಂದರು ಅವರು ಟ್ರಕ್ನಲ್ಲಿ ರೆಡ್ ಕಾರ್ಪೆಟ್ಸ್ ತಂದರು ಆರ್ ತಗೊಂಡು ಬಂದರು ಅದನ್ನು ಹಾಸಿದ್ರು ಈಗ ಜನರಿಗೆ ಅರ್ಥ ಆಯಿತು ರಾಜ ಬರ್ತಾನೆ ಅಂತ ಎಲ್ಲರಿಗೂ ಗೊತ್ತಾಯಿತು ಸುಟ್ ಟಿಲ್ ಹಿಯರ್ ವಿಲ್ ಟಿಕ್ ಇಟ್ ಆಸ್ ಫಸ್ಟ್ ಪಾರ್ಟ್ ನೌ ಲಿಟ್ಸ್ ಅಂಡರ್ಸ್ಟ್ಯಾಂಡ್ How what kind of words actually we have used here? Vondu is one. Uru is actually either town or native and even village. Ondu, actually, village we say Hali. For town and place we say Uru. Oundu Uru Ittu. What is Ittu? Ittu is actually it was there. Ide it is there. Okay. So you can actually put two columns and in that actually you write present and past one zero is actually talking about things and animals you write it in the past one zero ide in the present one zero and similarly you write the number zero one two one zero okay so it, uh, wherever the words comes i can explain you ah urinalli. a that means that uru plus nalli we take it as uri double o r i n a l l i a uri Obba. obba is one person. Bhikshuka idda. Bhikshuka is beggar. Obba, bhikshuka idda. We don't say Vondu bikshuka idda. So, for one person, we have to say obba or obbanu for male, obbalu for female, obbaru for any person with respect. Idda means he was there. So, this idda, we are talking about male, and it is not actually uh, like ಇಟ್ ಇಸ್ ಕಾಮನ್ ವರ್ಡ್ ನಾಟ್ ವಿತ್ ದ ರೆಸ್ಪೆಕ್ಟ್ ಯು ಕೆನ್ ರೈಟ್ ಇಟ್ ಇನ್ ದಿ ಝೀರೋ ಏಟ್ ಇದ್ದ ಸೊ ಇನ್ ದಿ ಪ್ರೆಸೆಂಟ್ ವಿಷೇ ಇದ್ದಾನೆ ಇದ್ದಾನೆ ಮೀನ್ಸ್ ಹಿ ಈಸ್ ದೇರ್ ಇದ್ದ ಹಿ ವಾಸ್ ದೇರ್ ಇದ್ದ ಐ ಡಿ ಡಿ ಎ ಸೊ ಇದ್ದಾನೆ ಯೂನಿಟ್ ರೈಟ್ ಇಟ್ಟಿಂದ ಜೀರೋ ಏಟ್ ಪ್ರೆಸೆಂಟ್ ಇದ್ದ ಯೂನಿಟ್ ರೈಟ್ ಇಟ್ಟಿದ್ದಿ ಝೀರೋ ಏಟ್ ಪಾಸ್ಟ್ ಒನ್ಸ್ ಅಗೇನ್ ಒಂದು ಊರಿತ್ತು ಆ ಊರಿನಲ್ಲಿ ಒಬ್ಬ ಭಿಕ್ಷುಕ ಇದ್ದ ಆ ಭಿಕ್ಷುಕ ಮೀನ್ಸ್ ದಟ್ ಭಿಕ್ಷುಕ್ ಪ್ರತಿದಿನ ಎವ್ರಿ ಡೇ ದೇವಸ್ಥಾನದ ಹತ್ತಿರ ಬರ್ತಾನೆ ಹತ್ತಿರ ಈಸ್ ಕ್ಲೋಸ್ ಬೈ ಆರ್ ನಿಯರ್ ಬರ್ತಾನೆ ಹೀ ಕಮ್ಸ್ ಆ್ಯಂಡ್ ಹೀ ವಿಲ್ ಕಮ್ ಆಲ್ಸೋ ಕೆನ್ ಅಪ್ಲೈ ಬಟ್ ಹಿಯರ್ ಇನ್ ದಿಸ್ ಕಾಂಟೆಕ್ಸ್ಟ್ ಹೀ ಕಮ್ಸ್ ಎವ್ರಿ ಡೇ ದಿಸ್ ಬೆಗರ್ ವುಡ್ ಕಮ್ ನಿಯರ್ ದ ಟೆಂಪಲ್ ಆ ಭಿಕ್ಷ ಭಿಕ್ಷುಕ ಪ್ರತಿದಿನ ದೇವಸ್ಥಾನದ ಹತ್ತಿರ ಬರ್ತಾನೆ ದೇವಸ್ಥಾನ ಟೆಂಪಲ್ ದೇವಸ್ಥಾನದ ಹತ್ತಿರ ನಿಯರ್ ದ ಟೆಂಪಲ್ ದಟ್ ಮೀನ್ಸ್ ನಿಯರ್ ಟು ದ ಟೆಂಪಲ್ ದಟ್ ಈಸ್ ಆ್ಯಕ್ಚುಲಿ ದ ವಿ ಕೆನ್ ಮೀನ್ಸ್ ಟಿಕ್ ಇಟ್ ಲೈಕ್ ಟೆಂಪಲ್ ಅಪಾಸ್ಟ್ ಅಪ್ ಎಸ್ ಆಲ್ಸೋ ವಿ ಕೆನ್ ಆ್ಯಕ್ಚುಲಿ ಯೂಸ್ ಲೈಕ್ ದಟ್ ಓಕೆ ಸೊ ದೇವಸ್ಥಾನದ ಹತ್ತಿರ ಬರ್ತಾನೆ ಬರ್ತಾನೆ ಈ ಕಮ್ಸ್ ಅಲ್ಲಿ ಕೂತ್ಕೊಳ್ತಾನೆ ಅಲ್ಲಿ ಈಸ್ ದೇರ್ ಕೂತ್ಕೋ ಈಸ್ ಸಿಟ್ ಕೂತ್ಕೊಳ್ಳಿ ಸಿಟ್ ವಿತ್ ರೆಸ್ಪೆಕ್ಟ್ ಕೂತ್ಕೊಳ್ಳಿ ಈ ಝೀರೋ ಜೀರೋ ಕೂತ್ಕೋ ಈಸ್ ಮೈನಸ್ ಒನ್ ಕೂತ್ಕೋಲ್ಡ್ ಇಸ್ ದಿ ಪ್ಲೇಗ್ ಸೌಂಡ್ ಕೂತ್ಕೊಳ್ತಾನೆ ಈಸ್ ಝೀರೋ ಏಟ್ ಹೀ ಸಿಟ್ಸ್ ಅಲ್ಲಿ ಕೂತ್ಕೊಳ್ತಾನೆ ಸಂಜೆಯವರೆಗೂ ಅಲ್ಲೇ ಇರ್ತಾನೆ ಹೀ ಸಿಟ್ಸ್ ದೇರ್ ಆ್ಯಂಡ್ ಹಿ ವುಡ್ ಸಿಟ್ ಫ್ರಮ್ ಮಾರ್ನಿಂಗ್ ಟಿಲ್ ಈವ್ನಿಂಗ್ ಸಂಜೆಯವರೆಗೂ ಸಂಜೆ ಈಸ್ ಆ್ಯಕ್ಚುಲಿ ಸಂಜೆ ಆರ್ ಸಾಯಂಕಾಲ ಈವ್ನಿಂಗ್ ಸಂಜೆಯವರೆಗೂ ಅಲ್ಲೇ ಇರ್ತಾನೆ ಈ ಸ್ಟೇಜ್ ದೇರ್ ನೋಡ್ರಿ ಇರ್ತಾನೆ ಹಿ ವಿಲ್ ಬಿ ದೇರ್ ಆಮೇಲೆ ದೆನ್ ಅಲ್ಲಿಂದ ಹೋಗ್ತಾನೆ ದೆನ್ ಹಿ ವುಡ್ ಲೀವ್ ಫ್ರಮ್ ದೇರ್ ಹೋಗ್ತಾನೆ ಹಿ ಗೋಸ್ ಹಿ ವುಡ್ ಲೀವ್ ಆ್ಯಂಡ್ ಅಲ್ಲಿ ದೇವಸ್ಥಾನದ ಹಿಂದೆ ಬಿಹೈಂಡ್ ದ ಟೆಂಪಲ್ ಅಲ್ಲಿ ದೇರ್ ದೇವಸ್ಥಾನದ ಹಿಂದೆ ಸ್ವಲ್ಪ ಸ್ಥಳ ಇತ್ತು ಸ್ಥಳ ವೇಕೆನ್ಸೆ ಆರ್ ಜಾಗ ವೇಕೆನ್ಸೆ ಫಾರ್ ದಿ ಸ್ಪೇಸ್ ಬಿಹೈಂಡ್ ದ ಟೆಂಪಲ್ ದೆರ್ ವಾಸ್ ಸಮ್ ಸ್ಪೇಸ್ ಅಲ್ಲಿ ದೇವಸ್ಥಾನದ ಹಿಂದೆ ಹಿಂದೆ ಈಸ್ ಆ್ಯಕ್ಚುಲಿ ಬಿಹೈಂಡ್ ಸ್ವಲ್ಪ ಜಾಗ ಇತ್ತು ಅದು ಸ್ವಲ್ಪ ಸ್ಥಳ ಇತ್ತು ಆ ಜಾಗದಲ್ಲಿ ಇನ್ ದಟ್ ಸ್ಪೇಸ್ ಓಕೆ ಆ ಜಾಗದಲ್ಲಿ ಅವನು ಮಲಗ್ತಾ ಇದ್ದ ಅವನು ಈಸ್ ಹೀ ಫಾರ್ ಯಂಗರ್ ಒನ್ ಬಿ ಯೂಸ್ ಮಲಗ್ತಾ ಇದ್ದ ಹಿ ಯೂಸ್ ಟು ಸ್ಲೀಪ್ ದಿಸ್ ಪಾಸ್ಟ್ ಕಂಟಿನ್ಯೂಸ್ ಆ್ಯಂಡ್ ಹಿ ಯೂಸ್ ಟು ಅರ್ಸ್ ವಿಕ್ ಇನ್ ಅಪ್ಲೆ ಓಕೆ So, he was sleeping also we can apply. He used to sleep also we can apply. M-A-L-U-G Malug plus ta plus Ida. ta He used to sleep. Malagu is verb. M-A-L-A-G-U minus one. Malagi, M-A-L-A-G-I. Malagi is zero zero. Malag, we can take it as the plain noun sound. M-A-L-U-G. If at all you get doubt, what is actually numbering system he is talking about? What you can do, you can please visit our YouTube channel and go to playlists if you observe the week two practice second week practice third week practice fourth week practice you would get to know one by one what is the numbering system I have given start from the week two practice in the week one we have some uh, small small conversations week two practice if you start practicing video number one two three four by the time you complete all the 10 or 11 videos you would easily get to know what is the numbering system I have played and also, we do conduct handling classes for Spoken Canada. The one evening batch is going to commence from 15th of July, Tuesday, Thursdays, and Saturdays, 8 to 9 pm. The one morning batch is going to commence from 5th of July. And that's morning batch, Monday, Wednesday, and Fridays, 11 to 12. If you are interested, please do WhatsApp me at 93418 95618. ಮಲುತ್ತಾ ಇದ್ದ ಯೂಸ್ ಟು ಸ್ಲೀಪ್ ಆ ಊರಿನಲ್ಲಿ ಇನ್ ದ ಟೌನ್ ಒಬ್ಬ ರಾಜ ಇದ್ದ ದೆರ್ ವಾಸ್ ಎ ಕಿಂಗ್ ಇನ್ ದಟ್ ವಿಲೇಜ್ ಆರ್ ಇನ್ ದಟ್ ಟೌನ್ ಆ ರಾಜ ಮೀನ್ಸ್ ದಟ್ ಕಿಂಗ್ ತುಂಬ ಲಾಟ್ ವೆರಿ ತುಂಬ ಒಳ್ಳೆಯವನು ಒಳ್ಳೆ ಇಂಡಿಕೇಟ್ಸ್ ಗುಡ್ ಒಳ್ಳೆ ಅವನು ಈಸ್ ಗುಡ್ ಪರ್ಸನ್ ಅವನು ಸೊ ಯು ಕೆನ್ ಸಿ ಒಳ್ಳೆ ಅವನು ಎ ವಿ ಎ ಎನ್ ಯು ಇಫ್ ಯು ರಿಮೂವ್ ಎನ್ ದ ಲಾಸ್ಟ್ ಸೆಕೆಂಡ್ ಡೆಟರ್ ಇಫ್ ಯು ಅಪ್ಲೈ ಕ್ಯಾಪಿಟಲ್ ಎಲ್ ಅವಳು ಇಫ್ ಯು ಅಪ್ಲೈ ಆರ್ ಇಟ್ ಶುಲ್ ಬಿಕಮ್ ಅವರು ಎನಿ ಎನಿ ಪರ್ಸನ್ ವಿತ್ ರೆಸ್ಪೆಕ್ಟ್ ಆ ಊರಿನಲ್ಲಿ ಒಬ್ಬ ರಾಜ ಇದ್ದ ದೆರ್ ವಾಸ್ ಎ ಕಿಂಗ್ ಇನ್ ದಟ್ ವಿಲೇಜ್ ಆ ರಾಜ ತುಂಬ ಒಳ್ಳೆಯವನು ಅಂತ ಪ್ರಸಿದ್ಧಿಯಾಗಿತ್ತು ಲೈಕ್ ದಟ್ ಇ ವಾಸ್ ಆ್ಯಕ್ಚುಲಿ ಫೇಮಸ್ ಫಾರ್ ಬೀಯಿಂಗ್ ಎ ಗುಡ್ ಪರ್ಸನ್ ಅಂತ ಇಸ್ ಲೈಕ್ ದಟ್ ಆ ರಾಜ ತುಂಬ ಒಳ್ಳೆಯವನು ಅಂತ ಪ್ರಸಿದ್ಧಿ ಆಗಿತ್ತು ಅವನು ತುಂಬ ಜನರಿಗೆ ಫಾರ್ ಮೆನಿ ಪೀಪಲ್ ಒಳ್ಳೆಯದು ಮಾಡಿದ್ದ ಆರ್ ಸಹಾಯ ಮಾಡಿದ್ದ ಹಿ ಹ್ಯಾಡ್ ಹೆಲ್ಪ್ಡ್ ಟು ಮೆನಿ ಪೀಪಲ್ ಅವನು ತುಂಬ ಜನರಿಗೆ ಫಾರ್ ಮೆನಿ ಪೀಪಲ್ ಜನರು ಇಸ್ ಪೀಪಲ್ ಜನರಿಗೆ ಟು ದ ಪೀಪಲ್ ಸಹಾಯ ಮಾಡಿದ್ದ ಈ ಹ್ಯಾಡ್ ಎಲ್ಪ್ಡು ಆ ದಿನ ದ ಮೀನ್ಸ್ ಡೇ ದಿನ ಇಸ್ ಡೇ ಆ ದಿನ ಇಸ್ ಡೇ ಆ ದಿನ ಸುಮಾರು ಅರೌಂಡ್ ಸುಮಾರು ಒಂಬತ್ತು ಗಂಟೆ ಅರೌಂಡ್ ನೈನ್ ಓ ಕ್ಲಾಕ್ ಗಂಟೆ ಇನಿಕೇಟ್ಸ್ ಓ ಕ್ಲಾಕ್ ಒಂಬತ್ತು ಗಂಟೆ ನೈನ್ ಓ ಕ್ಲಾಕ್ ಅಷ್ಟೊತ್ತಿಗೆ ಬೈ ದನ್ ಬೈ ದಟ್ ಟೈಮ್ ಅಷ್ಟು ಪ್ಲಸ್ ಹೊತ್ತಿಗೆ ಅಷ್ಟೊತ್ತಿಗೆ ಬೈದನ್ ರಾಜನ ಆಸ್ಥಾನದಿಂದ ಆಸ್ಥಾನ ಇಸ್ ಕೋರ್ಟ್ ಪ್ಲಸ್ ದಿಂದ ಫ್ರಮ್ ಆಸ್ಥಾನದಿಂದ ಫ್ರಮ್ ದ ಕೋರ್ಟ್ ಫ್ರಮ್ ಕಿಂಗ್ಸ್ ಕೋರ್ಟ್ ಕೆಲವರು ಫ್ಯೂ ಪೀಪಲ್ ಆರ್ ಕೆಲವು ಜನ ಅನ್ಸೋ ವಿಕಿನ್ಸೆ ಕೆಲವು ಜನ ದೇವಸ್ಥಾನದ ಹತ್ತಿರ ಬಂದರು ಸಮ್ ಪೀಪಲ್ ಫ್ರಮ್ ದಿ ರಾಯಲ್ ಕೋರ್ಟ್ ದ ಕೇಮ್ ನಿಯರ್ ದ ಟೆಂಪಲ್ ಅವರು ದ ಮೀನ್ಸ್ ದೋಸ್ ಪೀಪಲ್ ಬಂದು ಎಲ್ಲವನ್ನೂ ನೋಡಿದ್ರು ದಿಸ್ ಬಂದು ಈಸ್ ಆ್ಯಕ್ಚುಲಿ ಕೇಮ್ ಅಂಡ್ ಟೂ ವರ್ಡ್ಸ್ ಇನ್ ಬಾಟ್ ಓಕೆ ಹಿಂದಿ ಮೇ ಅಮ್ಮನೆ ಆ ಕರ್ ಕರ್ಕೆ ಯೂಸ್ ಕರ್ತೆ ಆ ಕೆ ಯ ಆಕರ್ ಅವರು ಬಂದು ಎಲ್ಲವನ್ನೂ ನೋಡಿದ್ರು ಎಲ್ಲ ಇಸ್ ಆಲ್ ಎಲ್ಲವನ್ನೂ ಟು ಎವ್ರಿಥಿಂಗ್ ನೋಡಿದ್ರು ದೆ ಸಾ ದೆ ಸಾ ಎವ್ರಿಥಿಂಗ್ ನೋಡಿದ ಮೇಲೆ ಆಫ್ಟರ್ ಸೀಯಿಂಗ್ ನೋಡಿದ ಮೇಲೆ ಆಫ್ಟರ್ ಸೀಯಿಂಗ್ ಅವರು ಹೋದರು ದೆನ್ ದೆ ವೆಂಟ್ ಹೋದರೂ ದೆ ವೆಂಟ್ ವಿತ್ ರೆಸ್ಪೆಕ್ಟ್ ಆಮೇಲೆ ದೆನ್ ಇಪ್ಪತ್ತು ಅಥವಾ ಮೂವತ್ತು ಜನ ಬಂದರು ಅರೌಂಡ್ ಟ್ವೆಂಟಿ ಆರ್ ತರ್ಟಿ ಕೇಮ್ ಅವರು ಸುತ್ತಲೂ ಶುಚಿ ಮಾಡಿದ್ರು ಆರ್ ಕ್ಲೀನ್ ಮಾಡಿದ್ರು ದೆ ಕ್ಲೀನ್ಡ್ ಎಂಟೈರ್ ಸ್ಟ್ರೀಟ್ ಸುತ್ತಲೂ ಈಸ್ ರೌಂಡ್ ಓಕೆ ಆರ್ ದ ಹೋಲ್ ಸ್ಟ್ರೀಟ್ ಆರ್ಸ್ ವೆ ಕಿನ್ ಟೇಕ್ ಅವರು ಸುತ್ತಲೂ ಎಲ್ಲ ಕ್ಲೀನ್ ಮಾಡಿದ್ರು ಅದು ಆದ ನಂತರ ಆಫ್ಟರ್ ದಿಸ್ ಹ್ಯಾಪನ್ಸ್ ರಾಜನ ಆಸ್ಥಾನದಿಂದ ಫ್ರಮ್ ದ ಕಿಂಗ್ಸ್ ಕೋರ್ಟ್ ಇನ್ನೂ ಕೆಲವು ಜನ ಸಮ್ಮೋರ್ ಪೀಪಲ್ ಇನ್ನೂ ಕೆಲವು ಸಮ್ ಮೋರ್ ಇನ್ನೂ ಕೆಲವು ಜನ ಬಂದರು ದಿಕ್ಕಿ ಅವರು ಟ್ರಕ್ನಲ್ಲಿ ಇನ್ ಎ ಟ್ರಕ್ ರೆಡ್ ಕಾರ್ಪೆಟ್ಸ್ ತಂದರು ಅವ್ರು ತಗೊಂಡು ಬಂದರು ದೆ ಬ್ರಾಟ್ ರೆಡ್ ಕಾರ್ಪೆಟ್ ಅದನ್ನು ಟು ದಟ್ ಹಾಸಿದ್ರು ದೆ ಇಟ್ ಓಕೆ ದೆ ಬ್ರಾಟ್ ರೆಡ್ ಕಾರ್ಪೆಟ್ಸ್ ಅನ್ ಎ ಟ್ರಕ್ ದೆನ್ ದೆ ಇಟ್ ಈಗ ಜನರಿಗೆ ಅರ್ಥ ಆಯಿತು ನಾವು ಪೀಪಲ್ ಕೂಡ ಅಂಡರ್ಸ್ಟ್ಯಾಂಡ್ ಈಗ ಜನರಿಗೆ ಟು ದ ಪೀಪಲ್ ಅರ್ಥ ಆಯಿತು ಅರ್ಥ ಇಸ್ ಆ್ಯಕ್ಚುಲಿ ದ ಅಂಡರ್ಸ್ಟ್ಯಾಂಡಿಂಗ್ ಅರ್ಥ ಆಯಿತು ರಾಜ ಬರ್ತಾನೆ ಅಂತ ವಾಟ್ ಇಸ್ ದಟ್ ದೇ ಕುಡ್ ಅಂಡರ್ಸ್ಟ್ಯಾಂಡ್ ಕಿಂಗ್ ವಿಲ್ ಕಮ್ ದಟ್ಸ್ ವಾಟ್ ದೇ ಕುಡ್ ಅಂಡರ್ಸ್ಟ್ಯಾಂಡ್ ರಾಜ ಬರ್ತಾನೆ ಬರ್ತಾನೆ ಮೀನ್ಸ್ ರಾಜ ಕಮ್ಸ್ ಅಂತ ಲೈಕ್ ದಟ್ ಎಲ್ಲರಿಗೂ ಗೊತ್ತಾಯಿತು ಟು ಆಲ್ ಪೀಪಲ್ ಗಾಟ್ ಇಟ್ ದೇ ಕೇಮ್ ಟು ನೋ are they understood that king is going to come every sentence the grammar and the language both you are going to get it with the vocabulary practice idunimge sahaya agate anta like that i am feeling that this video would be useful to you please practice this if you haven't subscribed by our channel please subscribe and please share our videos with all your friends ಪ್ಲೀಸ್ ಡೂ ರೈಟ್ ಯುವರ್ ವ್ಯಾಲ್ಯೂಯಬಲ್ ಕಾಮೆಂಟ್ಸ್ ಎಲ್ಲರಿಗೂ ನಮಸ್ಕಾರ ನಮಸ್ತೆ ಟು ಆಲ್